ನಮಗೆ ಮೂರು ಜಿಲ್ಲೆಗೆ ಕಮಾಂಡರ್ ಆಗಿ ಕೆಲಸ ಮಾಡ್ತಕ್ಕಂಥ ಜಸ್ಟಿಸ್ ಗೋಪಾಲ್ ಗೌಡ್ರೆ, ಎಲ್ಲ ಮೇಲೆ ಮತ್ತು ಕೆಳಗಡೆ ಮುಂದ್ಗಡೆ ಕೂತಿರ್ತಕ್ಕಂಥ ಎಲ್ಲ ನನ್ನ ಪೆನ್ನಾರ್ ಬಳಗದ ಸ್ನೇಹಿತರೆ, ಈ ನೀರಾವರಿ ಬಗ್ಗೆ ಹೇಳಿ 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 ಬಹಳಷ್ಟು ಕೂಡ ಭಾಷಣಗಳಾಗೋಗಿದೆ. ಭಾಷಣಗಳು ಬೇಡ, ಕಡಿಮೆ ಮಾಡೋಣ. ಸಾವಿರದ ಒಂಬೈನೂರ ಎಪ್ಪತ್ಮೂರನೇ ಇಸ್ವಿನಲ್ಲಿ ಗೋಪಾಲ್ ಗೌಡರು ಲಾ ಮಾಡ್ತಾ ಇದ್ರು. ನಾವೆಲ್ಲ ಕೂಡ ವೆಸ್ಟ್ ಬೆಂಗಾಲ್ನ ಶ್ರೀ ಜೋ ಜೋ ಬಸು ಅವರ ಜ್ಯೋತಿರ್ಮಯ ಬಸು ಮತ್ತು ಬಿಹಾರದ ಚಿತ್ತರಂಜನ್ ಅವರ ಜೊತೆಯಲ್ಲಿ ಎಂ ಕೆ ಭಟ್ ಅವರ ನೇತೃತ್ವದಲ್ಲಿ ಜಿ ವಿ ಶ್ರೀರಾಮರೆಡ್ಡಿ ಅವರ ವಿಶ್ವಾಸ ಸಹಕಾರದೊಂದಿಗೆ ಗೋಪಾಲಗೌಡರು ನಾವೆಲ್ಲ ಕೂಡ ತುಮಕೂರಿನ ಸಾವಿತ್ರಮ್ಮ ಕಲ್ಯಾಣ ಮಂಟಪದಲ್ಲಿ ಕೊಂಡಜ್ಜಿ ಭಟ್, ನಮ್ಮ ಮೋಹನ್ನು ಇವ್ರ ಜೊತೆಲೆಲ್ಲ ಕೂಡ ಸಾವಿರದ ಒಂಬೈನೂರ ಎಪ್ಪತ್ಮೂರನೇ ಇಸ್ವಿಯಿಂದಾನೇ ಹೋರಾಟ ಈ ನೀರಿನ ಬಗ್ಗೆ ಪ್ರಾರಂಭ ಮಾಡಿದ್ವಿ. ಸಾಕ್ಷಿ ನಮ್ಮ ಗೋಪಾಲಗೌಡ್ರೆ. ನಾವೆಲ್ಲ ವಿದ್ಯಾರ್ಥಿ ದಶೆಯಿಂದ ಕೂಡ ಈ ಹೋರಾಟದಲ್ಲಿದ್ದೀವಿ. ಸಾವಿರದ ಒಂಬೈನೂರ ಎಪ್ಪತ್ಮೂರರಿಂದ ಇದುವರೆಗೂ ಕೂಡ ಈ ನೀರಾವರಿ ಮತ್ತು ರೈತರ ಭಾವನೆಗಳನ್ನ ನಿವಾರಣೆ ಮಾಡ್ತಕ್ಕಂಥ ಹೋರಾಟದಲ್ಲಿ ನಾವೆಲ್ಲ ಕೂಡ ವಿಫಲರಾಗಿದ್ದೇವೆ ಅಂತಕ್ಕಂಥ ಮಾತನ್ನ ಇವತ್ತು ಹೇಳ್ತೇನೆ. ಮುಂದಿನ ದಿವಸಗಳಲ್ಲಿ ನಾವು ಆಶಾಕಿರಣವಾಗಿ ಏನ್ ನೀರಾವರಿ ತರಬೇಕಾದ್ರೆ, ಶಾಶ್ವತ ನೀರಾವರಿ ತರಬೇಕಾದ್ರೆ, ಸರ್ಫೇಸ್ ವಾಟರ್, ನದಿ ನೀರಿನ ನೀರವನ್ನು ತರಬೇಕಾದ್ರೆ ಏನ್ ಮಾಡಬೇಕು ಅಂತ ಹೇಳಿ ಗೋಪಾಲಗೌಡರು, ಆಂಜನೇಯ ರೆಡ್ಡಿ ಅವರು ಏನು ಕರೆ ಕೊಡ್ತಾರೆ, ಆ ಕರೆಯನ್ನ ನಾವೆಲ್ಲ ಕೂಡ ಪಾಲನೆ ಮಾಡೋಣ ಅಂತಕ್ಕಂಥ ಮಾತನ್ನು ನಿಮ್ಮ ಮುಂದೆ ಹೇಳ್ತೇನೆ. ಒಬ್ಬೊಬ್ಬರೊಂದು ಹೇಳೋದು ಬೇಡ. ఆరక్షణ్యపల్లికి అరవై ఆరు జనం రెడ్లు, ఆరక్షణ్యపల్లి దాంట్లో అరవై ఆరు జనం రెడ్లు. ఒక రెడ్డి లవాకుశ పాడు ఉంటాడు, ఇంకొక రెడ్డి గయాపాఖ్యానం పాడు ఉంటాడు, ఇంకొక రెడ్డి రామాయణం మహాభారతం సంపూర్ణ రామాయణం పాడు ఉంటాడు. వాళ్ళు వేషాలు వేసుకుని వచ్చి సోద్దారులు వచ్చి సోద్దారి ఇదిగో వచ్చాను సవజేరో లేక సోద్దారి ఇదిగో వచ్చాను ಅಂತ ಹೇಳಿ ಬಂದ್ರೆ, ಏ ಯಾವ್ದಯ್ಯ నాటకం ಅಂದ್ರೆ, స్వామి దుమ్మిరెడ్డి చెప్పినారు లవాకుశ పాడు అని చెప్పి, ఏ ఈ ఊరికి నేను రెడ్డి గయోపాఖ్యానం ಮಾಡ್ರಾ ಅಂತಂದ್ರೆ ಅವನು ವೇಷ ಬದಲಾಯಿಸ್ಕೊಂಡು ಬರೋ ವೇಳೆಗೆ ಇಬ್ರು ರೆಡ್ಡಿ ಬಂದು ಇನ್ನೊಂದು ಆ ಊರಲ್ಲಿ ರಾಮ ಯಾವ ನಾಟಕನೂ ಆಗಲಿಲ್ಲ. ಹಾಗಾಗಿ ಏನು what is been given directions by Gopalagowda and team, Anjaneya Reddy ಅವರು ಬಂದಿರತಕ್ಕಂಥ ಸಾಹಿತಿಗಳು ಮತ್ತು ಮತ್ತೊಬ್ಬರು ಅವರೆಲ್ಲ ಒಂದು ಆಕ್ಷನ್ ಕಮಿಟಿ ಮಾಡ್ತಾರೆ. ಏನು ಆಕ್ಷನ್ ತಗೋಬೇಕಾದ್ರೂ ಕೂಡ ಅದನ್ನು ಮಾಡ್ತಾರೆ. ನಾವೆಲ್ಲ ಪಾಲನೆ ಮಾಡೋಣ. ಇದರ ಜೊತೆಗೆ Assembly is the highest body in a government. ಗೋಪಾಲ್ಗೌಡ್ರೆ, ತಮಗೆ ಗೊತ್ತಿರೋ ಸಾಮಾ ಸಂವಿಧಾನದ ಬಗ್ಗೆ ತಮಗೆ ಗೊತ್ತಿರ್ತಕ್ಕಂಥ ವಿಷಯದಲ್ಲಿ ನಾವು ಸಾಸಿವೆ ಕಾಲಷ್ಟು ಮಾತ್ರ ಅಷ್ಟು ಹೇಳ್ಕೊಳ್ಳೋಣ. Highest body of the government is the assembly. ಆ ಅಸೆಂಬ್ಲಿಗೆ ನೀರಾವರಿ ಹೋರಾಟದ ಪರವಾಗಿ ಪ್ರತಿಯೊಂದು ಗ್ರಾಮದಲ್ಲೂ ಕೂಡ ಐವತ್ತರಿಂದ ನೂರು ಜನರ ನೀರಾವರಿ ಒಂದು ಸಂಘಗಳನ್ನು ಕಟ್ಟೋಣ. ನಮ್ಮ ಪರವಾಗಿ ನಮ್ಮ ಗೋಪಾಲಗೌಡರು ಯಾರು ಹೇಳಿದ್ರೆ, ಬಟ್ ನಾನು ಹೇಳ್ತಕ್ಕಂಥದ್ದು ಆಂಜನೇಯ ರೆಡ್ಡಿ ಅವ್ರನ್ನ ಅಸೆಂಬ್ಲಿ ಕಳಿಸ್ರಿ. ನಾವೆಲ್ಲ ಕೂಡ ಹತ್ತು ಲಕ್ಷ ರೂಪಾಯಿ ಕೊಡ್ತೇನೆ ನಾನು ಆಂಜನೇಯ ರೆಡ್ಡಿ ಅವರು ಚುನಾವಣೆ ನಿಲ್ಲಿಸಿ. ಪ್ರತಿಯೊಬ್ಬರು ಕೂಡ ಹತ್ತತ್ತು ರೂಪಾಯಿ, ನೂರು ನೂರು ರೂಪಾಯಿ, ಸಾವಿರ ರೂಪಾಯಿ, ಐನೂರು ರೂಪಾಯಿ ಹಾಕಿದ್ರೆ ಇವಾಗ ಯಾರ್ಯಾರೋ ಗೆದ್ದು ಬರ್ತಾ ಇದ್ದಾರಲ್ಲ, ನಾವು ಮುಂದೆ ಅವ್ರು ಏನೂ ಆಗೋದಿಲ್ಲ.
ಹಾಂ, ನಾನು ಚುನಾವಣೆ ನಿಲ್ಸೋದು ತುಂಬ್ತಾರ ನೀನು? ಅವ್ರು ಹತ್ತು ಲಕ್ಷ ಕೊಡ್ತಾರಂತೆ ಆಂಜನೇಯ ರೆಡ್ಡಿ ವಿನ್ ಆಗಿದ್ರೆ.
ನೋಟ್ ಕೊಡಿ, ಓಟ್ ಕೊಡಿ, ನೋಟ್ ಕೊಡಿ, ಓಟ್ ಕೊಡಿ. ಈ ಚುನಾವಣೆ ಈ ತರ ಮಾಡೋಣ. ಅಸೆಂಬ್ಲಿನಲ್ಲಿ ಮಾತಾಡ್ತಕ್ಕಂಥವರು ನಮಗೋಸ್ಕರ ಒಬ್ಬರು ಬೇಕಾಗ್ತದೆ. ಎಲ್ಲ ವಿಷಯ ತಿಳ್ಕೊಳ್ಳೋದ್ರ ಜೊತೆಗೆ ಗೋಪಾಲಗೌಡರು ತುರ್ತಾಗಿ ಕೃಷ್ಣಾ ನದಿ ನೀರು ಹೇಗೆ ಬರ್ತದೆ, ಯಾವ ರೀತಿ ಬರ್ತದೆ, ಅದರ ಸಾಧಕ ಬಾಧಕಗಳ ಬಗ್ಗೆ ಎಕ್ಸ್ಪರ್ಟ್ಸ್ ಕರೆಸಿ ಯಾವುದೋ ಒಂದು ಜಾಗದಲ್ಲಿ ನಮಗೆಲ್ಲ ಕೂಡ ಪಾಠ ಹೇಳ್ಕೊಡ್ಬೇಕು.
ಇಲ್ಲಿ ಬಂತು ಪಾಯಿಂಟ್. ಆಂಜನೇಯ ರೆಡ್ಡಿ ಎಮ್ ಎಲ್ ಎ ಆಗ್ತಾರೆ ನೆಕ್ಸ್ಟ್. ಅದಕ್ಕೆ ನಮ್ಮೂರ್ ಪಂಚಾಯತ್ ಮಾತಾಡಕ ನಾವ್ ಯಾರು ನಮ್ಮ ಯಾರೋ ಒಬ್ರು ಇರ್ಬೇಕು, ಯಾರೋ ಒಬ್ರು ಇರ್ಬೇಕು.
ಹೋರಾಟ ಸುಮ್ಮನೆ ಜೈ ಜೈ ಅನ್ನೋದಲ್ಲ, ಪಾಠ ನಮ್ಗೆ ಹೇಳ್ಕೊಡಿ.
ನಾವ್ ಇಲ್ಲಿ ಒಂದ್ ಐದ್ ಜನ ಮಾತಾಡೋದು.
ಎತ್ತಿನ ಹೊಳೆ ಹೇಗೆ ಬರುತ್ತೆ ಅಂತ ಹೇಳಿ ಪಾಠ ನಮ್ಗೆ ಗೊತ್ತಿದೆ, ಬರೋದಿಲ್ಲ ಅಂತ ಪಾಠ ನಮ್ಗೆ ಗೊತ್ತಿದೆ. ಆದ್ರೆ ಕೃಷ್ಣಾ ನದಿ ನೀರು ಹೇಗೆ ಬರುತ್ತೆ ಅಂತಕ್ಕಂಥದ್ದು ಗೋಪಾಲಗೌಡರು ಮತ್ತು ನಮ್ಮ ಆಂಜನೇಯ ರೆಡ್ಡಿ ಮತ್ತು ಇಲ್ಲಿರ್ತಕ್ಕಂಥ ಹಿರಿಯರು ನಮಗೆ ಪಾಠ ಹೇಳ್ಕೊಡ್ಬೇಕು. ಆ ಸಿನಾಪ್ಸಿಸ್ ಅಂತ ಇದೆಯಲ್ಲ, ಆ ಸಿನಾಪ್ಸಿಸ್ ಅಂತಕ್ಕಂಥದ್ದನ್ನ ನಮ್ಮೆಲ್ಲರಿಗೂ ಕೂಡ ಹೇಳ್ಬೇಕು. ತುರ್ತಾಗಿ ಆ ಕೆಲಸ ಮಾಡಲಿ ಅಂತಕ್ಕಂಥ ಹೇಳ್ತಾ, ಅವರು ಏನು ಡೈರೆಕ್ಷನ್ಸ್ ಕೊಡ್ತಾರೆ, ಅವ್ರು ಕಸ ಗುಡಿಸೋದ್ರೆ ಕೂಡ ನಾನು ಕಸ ಗುಡಿಸ್ತೇನೆ, ಅವ್ರು ಚೇರ್ ಹಾಕೋದ್ರೆ ಚೇರ್ ಹಾಕ್ತೇನೆ, ಜಮಖಾನ ಹಾಕೋದ್ರೆ ಜಮಖಾನ ಹಾಕ್ತೇನೆ. ನಾವೆಲ್ಲ ಕೂಡ ಆ ಥರ ಮಾಡೋಣ ಅಂತಕ್ಕಂಥ ಈ ಹೋರಾಟವನ್ನ ಕಟ್ಟ ಕಡೆಯವರೆಗೂ ಕೂಡ, ನೀರು ಬರೋವರೆಗೂ ಕೂಡ, ನಾವು ಸತ್ತೋದ್ರೂ ಕೂಡ ಮುಂದಿನ ಪೀಳಿಗೆಗೆ, ನಮ್ಮ ಮಕ್ಕಳಿಗೆ, ನಮ್ಮ ಮನೆ ಮಕ್ಕಳಿಗಾದ್ರೂ ಕೂಡ ಉತ್ತಮವಾದಂತಹ ನೀರು ತರ್ತಕ್ಕಂಥ ಹೋರಾಟವನ್ನು ಮಾಡೋಣ ಅಂತ ಹೇಳಿ ಶಾಶ್ವತ ನೀರಾವರಿ ಹೋರಾಟಕ್ಕೆ.
ಧನ್ಯವಾದಗಳು. ಈಗ ಈ ಭಾಗದ ಕಲುಷಿತ ನೀರುಗಳಿಂದ ಕೃಷಿ ಕ್ಷೇತ್ರದ.
ಸಾಕದ ಮಾತಾಡ.